mantra ಅಂದ್ರೇನು? ಮಂತ್ರ ಜಪದ ಹಿಂದೆ ಇರೋ Science ಏನು? ಮಂತ್ರ ಜಪ ಮಾಡೋದ್ರಿಂದ ಉಪಯೋಗ ಇದೆಯಾ ಇಲ್ಲ ಅದು ಮೂಢನಂಬಿಕೆನಾ? ಇದೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ ಹಾಗೂ ARBhargava channel ಸ್ವಾಗತ. ಹಾಗೂ ಎಲ್ಲರೂ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮಂತ್ರ ಅಂದ್ರೆ ಅದೊಂದು ಶಬ್ದ. ನಿರ್ದಿಷ್ಟ ಶಬ್ದವನ್ನ ನಿರ್ದಿಷ್ಟ ರೀತಿಯಲ್ಲಿ ಹೇಳುವುದೇ ಮಂತ್ರದ ಜಪ. ಮಂತ್ರಗಳಲ್ಲಿ ತುಂಬಾ ರೀತಿ ಇದಾವೆ. ಪ್ರತಿಯೊಂದು ಮಂತ್ರವು ದೇಹದ ವಿವಿಧ ಭಾಗಗಳಲ್ಲಿ ನಿರ್ದಿಷ್ಟ ರೀತಿಯ ಶಕ್ತಿಯನ್ನ ಸಕ್ರಿಯಗೊಳಿಸುತ್ತದೆ. ಬೇರೆ ಬೇರೆ ತರ ಮಂತ್ರಗಳನ್ನ ಬೇರೆ ಬೇರೆ ರೀತಿ ಹೇಳೋದು ನಿಯಮ ಇದೆ. ಆ ನಿಯಮವನ್ನ ಗುರುಗಳು ನಮ್ಗೆ ಬೋಧನೆ ಮಾಡಿ ನಾವು ಮಂತ್ರ ಜಪ ಮಾಡಿದ್ರೆ ಅದರಿಂದ ಉಪಯೋಗ ಅತಿಯುತ್ತಮ. ಈಗ ನಾವು ವೇಗಗತಿಯ ಹಾಡನ್ನ ಕೇಳ್ತಾ ಇದ್ರೆ ನಾವು ಕೂತಿದ್ರು ಎದ್ ನಿಂತ್ಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಅನ್ನಿಸ್ತಿರತ್ತೆ. ಇದೇ ರೀತಿ ಮಂತ್ರ ಕೂಡ. ಪ್ರತಿಯೊಂದು ಮಂತ್ರವು ಅದರದೇ ರೀತಿಯಾದ ಮಂತ್ರ ಜಪದಿಂದ ಪ್ರಯೋಜನ ಇದೆ ಅಂತ ತಿಳಿದಿರೋ ಡಾಕ್ಟರ್ ಸ್ಪೇನ್ನಲ್ಲಿ 1979ರಲ್ಲಿ ಈ ರೀತಿ ರಿಸರ್ಚ್ನ ಮಾಡ್ತಾರೆ. ಆಪರೇಷನ್ಗೆ ಅಂತ ಹೋಗ್ಬೇಕಾಗಿರೋ ಪೇಷಂಟ್ಗಳ ಕೈಯಲ್ಲಿ ಆಪರೇಷನ್ಗೂ ಮುನ್ನ ಮಂತ್ರ ಜಪವನ್ನ ಮಾಡ್ಸಕ್ ಶುರು ಮಾಡ್ತಾರೆ. ಪಕ್ಕದ ರೂಮ್ನಲ್ಲಿ ಅವರ ಬ್ರೈನ್ ಆಕ್ಟಿವಿಟೀಸ್ನ ರೆಕಾರ್ಡ್ ಮಾಡ್ಕೋತಾರೆ. ಮೊದಲಿಗೆ ಭಯದಲ್ಲಿದ್ದ ಪೇಷಂಟ್ಗಳು ನಂತರ ಅವರ ಬ್ರೈನ್ ಕಾಮ್ ಆಗಕ್ ಶುರು ಆಗತ್ತೆ. ಡೆಲ್ಟಾ ವೇವ್ಸ್ ಅಂದ್ರೆ ಪಾಸಿಟಿವ್ ವೇವ್ಸ್ ಎಲ್ಲ ಬ್ರೈನ್ ಅಲ್ಲಿ ಜಾಸ್ತಿ ಆಗಕ್ ಶುರು ಆಗತ್ತೆ. ನಂತರ ಅವರ ದೇಹನ ಪರೀಕ್ಷೆ ಮಾಡಿದ್ರೆ ಅವರ ಎಲ್ಲಾ ರೀಡಿಂಗ್ಸ್ BP, sugar, ECG ಎಲ್ಲ ನಾರ್ಮಲ್ ಬರತ್ತಂತೆ. ಅದರ ನಂತರ ಅವರು ಆಪರೇಷನ್ಗೆ ಕರೆದುಕೊಂಡು ಹೋಗಿ ಆಪರೇಷನ್ ಕೂಡ ಸುಲಭವಾಗಿ ಆಗಿ ಆ ಪೇಷಂಟ್ಗಳ ರಿಕವರಿ ಕೂಡ ತುಂಬಾ ಬೇಗ ಆಯ್ತಂತೆ. ಇದನ್ನು ನೋಡಿದ ಡಾಕ್ಟರ್ ಮಂತ್ರ ಜಪವನ್ನ ಆಪರೇಷನ್ಗೆ ಮುನ್ನ ಪ್ರತಿ ಸರಿ ಮಾಡೋದು ಆಚರಣೆಯನ್ನಾಗಿ ಇಟ್ಕೊಂಡಿದ್ರಂತೆ.
ಮಂತ್ರ ಜಪ ಮಾಡೋದ್ರಿಂದ ದೈಹಿಕವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಅದರಿಂದ ಭಾವನಾತ್ಮಕ ಶಕ್ತಿ ಕೂಡ ಅಭಿವೃದ್ಧಿಯಾಗತ್ತೆ. ಧನಾತ್ಮಕ ಭಾವನೆಗಳು ಕೂಡ ಹೆಚ್ಚಾಗತ್ತೆ.
ಜಪ ಮಾಡೋಕೆ ನಿಯಮಗಳಿದಾವೆ. ಅದರಲ್ಲಿ ಒಂದು ನಿಯಮ ಉಸಿರಾಟದ ಮೇಲೆ ಗಮನ ಕೊಡೋದು. ಪ್ರತಿದಿನ ನಾವು 10 ನಿಮಿಷ ಜಪ ಮಾಡಿದ್ರೆ ಆ 10 ನಿಮಿಷಗಳಲ್ಲಿ ಉಸಿರಾಟದ ಮೇಲೆ ಗಮನ ಕೊಡ್ತೀವಿ. ಅದರಿಂದ ನಮಗೆ ಹೊಳೆಯುವ ಚರ್ಮ ಹಾಗೂ ಜೀವಿತಾವಧಿಯನ್ನ ಹೆಚ್ಚಿಸಲು ತುಂಬಾ ಸಹಾಯ ಮಾಡುತ್ತೆ. ದಿನ ಧ್ಯಾನ ಹಾಗೂ ಮಂತ್ರ ಜಪ ಮಾಡೋರ್ ಮುಖದಲ್ಲಿರೋ ತೇಜಸ್ಸೇ ಬೇರೆ. ಜೈ ಕಿಶೋರಿ ಅವರು, bk Shivani ಅವರು, ನಮ್ಮ ಮೋದಿನೇ ತಗೊಳ್ಳಿ, ಅವ್ರ ಮುಖದಲ್ಲಿರೋ ತೇಜಸ್ಸೇ ಬೇರೆ. ನಮ್ಮ ಭಾರತೀಯ ಸಂಪ್ರದಾಯವು ಜ್ಞಾನದ ಅತ್ಯುತ್ತಮ ಮೂಲವಾಗಿದೆ. ನಮ್ಮ ಸಂಸ್ಕೃತಿ ಬಗ್ಗೆ ಕಲಿಯಲು ಇನ್ನೂ ತುಂಬಾ ಇದೆ. ಇಂತಹ ಮಂತ್ರ ಜಪ, ಧ್ಯಾನ ಇದನ್ನೆಲ್ಲ ಹಳೆ ಕಾಲದ ಶೈಲಿ ಅಂತ ಭಾವಿಸಿ ನಿರ್ಲಕ್ಷ್ಯ ಮಾಡ್ತೀವಿ. ಆದ್ರೆ ಅದ್ರ ಹಿಂದೆ ಇರೋ ವಿಜ್ಞಾನ ನಾವು ನೋಡೋದೇ ಇಲ್ಲ.
ನಮ್ಮ ದೇಶದ ಜ್ಞಾನದ ಪ್ರಯೋಜನ ನಾವು ಇನ್ಮುಂದೆನಾದ್ರೂ ಪಡ್ಕೋಬೇಕು ಅಲ್ವಾ? ಈ ವಿಡಿಯೋ ಇಷ್ಟವಾದ್ರೆ ARBhargava ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.